ಎಲ್ಲರಿಗೂ ನಮಸ್ಕಾರ. ತುಂಬ ನೋವಿನ ಸಂದರ್ಭ ಇದು. ಕಳೆದ ಕೆಲವು ತಿಂಗಳುಗಳಿಂದಲೇ ಹಾಗೆ ನಮಗೆ ಪರಿಚಯ ಇರುವವರು, ಗೊತ್ತಿರುವವರು ಒಬ್ಬೊಬ್ಬರೇ ತೆರಳುತ್ತಾ ಇದ್ದಾರೆ. ಇವತ್ತು ಈ ಸಂಜೆ ಅಂತಹ ಒಂದು ನೋವಿನ ಸುದ್ದಿ ಬಂತು. ಅದು ಡಾಕ್ಟರ್ ಸಿದ್ದಲಿಂಗಯ್ಯ ಅವರ ಮರಣ, ನಿಧನ. ಈ ಸುದ್ದಿ ಕೇಳಿದ ತಕ್ಷಣ ನಾನು ಡಾಕ್ಟರ್ ಸಿದ್ದಲಿಂಗಯ್ಯ ಅವರನ್ನು ಮೊದಲು ಭೇಟಿ ಮಾಡಿದ್ದು ಯಾವಾಗ ಅಂತ ಯೋಚಿಸತೊಡಗಿದೆ. ಅದು ಎಂಬತ್ತರ ದಶಕ. ಉತ್ತರ ಕನ್ನಡ ಜಿಲ್ಲಾ ಬಂಡಾಯ ಸಾಹಿತ್ಯ ಸಮ್ಮೇಳನ ನನ್ನೂರು ಸಿದ್ದಾಪುರದಲ್ಲಿ ನಡೆದಿತ್ತು. ಅದರ ಹಿಂದೆ ಇದ್ದವರು ಡಾಕ್ಟರ್ ವಿ ಮುನಿ ವೆಂಕಟಪ್ಪ. ಈಗ ಅವರು ನಮ್ಮೂರಿನಲ್ಲಿ ಪಿ ಡಿ ಒ ಆಗಿದ್ದವರು, ಈಗ ನಿವೃತ್ತರಾಗಿ ಮೈಸೂರಿನಲ್ಲಿದ್ದಾರೆ. ಅವರದ್ದೇ ಒಂದು ದೊಡ್ಡ ಕತೆ, ಹೋರಾಟದ ಕತೆ. ಸೊ ಅವರು ಹಾಗೆಯೇ ಆರ್ ವಿ ಭಂಡಾರಿಯವರು, ಜಿ ಎಸ್ ಅವಧಾನಿಯವರು, ಅವರೆಲ್ಲರ ನಡುವೆ ಕಾಲೇಜಿಗೆ ಹೋಗ್ತಿದ್ದಂತಹ ನಾನು ನಾನಾಗ ಬಂಡಾಯ ಸಾಹಿತ್ಯ ಸಂಘಟನೆಯಲ್ಲಿ ಇದ್ದವನು. ಆವತ್ತು ಸಂಜೆ ಸಂಘಟನೆ ಸಮಾವೇಶದ ಸಂಜೆ ನಾನು ಮೊದಲ ಬಾರಿ ಡಾಕ್ಟರ್ ಸಿದ್ದಲಿಂಗಯ್ಯವರನ್ನು ನೋಡಿದ್ದು. ನಮ್ಮ ಜೊತೆ ದೇವಯ್ಯ ಹರವೆ ಇದ್ದರು, ಬರಗೂರು ರಾಮಚಂದ್ರಪ್ಪ ಇದ್ದರು. ಹೀಗೆ ಪ್ರಮುಖ ಬಂಡಾಯ ಸಾಹಿತಿಗಳೆಲ್ಲ ಅವತ್ತು ಬಂದಿದ್ದರು. ಅವರ ಹತ್ತಿರದಲ್ಲಿ ನಾನಿದ್ದೆ. ಹಾಗೆ ಪರಿಚಯವಾದ ಡಾಕ್ಟರ್ ಸಿದ್ದಲಿಂಗಯ್ಯ ನಾನು ಪತ್ರಿಕೋದ್ಯಮಕ್ಕೆ ಬಂದ ಮೇಲೆ ಹೆಚ್ಚು ಪರಿಚಿತರಾದರು. ನಾನು ಮೊದಲು ಸಾಹಿತ್ಯ ಸಾಹಿತ್ಯ ಸಮ್ಮೇಳನಗಳನ್ನೆಲ್ಲ ನಾನು ವರದಿ ಮಾಡ್ತಾ ಇದ್ದೆ. ಬೇಸಿಕಲಿ ರಾಜಕೀಯ ಜೊತೆಗೆ ನನಗೆ ಭಾಳ ಇಷ್ಟವಾದ್ದು ಸಾಹಿತ್ಯ, ಅದರ ವರದಿಗಾರಿಕೆ ಮಾಡ್ತಾ ಇದ್ದೆ. ಆವಾಗ ಡಾಕ್ಟರ್ ಸಿದ್ದಲಿಂಗಯ್ಯ ಅವರು ನನಗೆ ಆಗಾಗ ಭೇಟಿ ಆಗ್ತಿದ್ದರು. ತದನಂತರ ಅವರು ವಿಧಾನ ಪರಿಷತ್ತಿಗೆ ಆಯ್ಕೆಯಾದ ಮೇಲೆ ನನ್ನ ಅವರ ಸಂಪರ್ಕ ಜಾಸ್ತಿ ಆಯಿತು. ನಂತರ ಸುಮಾರು ಎರಡು ಸಾವಿರದ ನಾಲ್ಕರ ಹೊತ್ತಿಗೆ ನಾನು ಇ ಟಿ ವಿಗಾಗಿ ಭಾನಾಮತಿ ಅನ್ನುವ ಒಂದು ಸೀರಿಯಲನ್ನು ಮಾಡಿದೆ. ಅದು ಜನರ ನಂಬಿಕೆಯ ಜಗತ್ತಿನ ಮೇಲಿನ ಸೀರಿಯಲ್ ಆಗಿತ್ತು. ಒಂದು ಮಗುವಿನ ಮುಗ್ಧ ಕಣ್ಣಿನಿಂದ ನಂಬಿಕೆಯ ಜಗತ್ತನ್ನು ನೋಡ್ತಾ ಅದನ್ನು ಒಂದು ರನ್ನಿಂಗ್ ಕಾಮೆಂಟ್ರಿ ರೀತಿ ತಿಳಿಸುವ ಯತ್ನ. ಆ ಧಾರಾವಾಹಿಯಲ್ಲಿ ನಾನು ಕರ್ನಾಟಕದ ಬಹುತೇಕ ಶಕ್ತಿ ದೇವತೆಗಳ ಪರಂಪರೆಯನ್ನು ನಾನು ದಾಖಲಿಸುವ ಯತ್ನವನ್ನು ಮಾಡಿದೆ. ಎಲ್ಲೆಲ್ಲಿ ಶಕ್ತಿ ದೇವತೆಗಳಿವೆಯೋ ಅಲ್ಲಿ ಹೋಗಿ ಅಲ್ಲಿ ಆಚರಣೆಗಳ ಬಗ್ಗೆ ನಾನು ಕಾರ್ಯಕ್ರಮ ಮಾಡ್ತಾಯಿದ್ದೆ. ಇದನ್ನು ನೋಡಿದ ತಕ್ಷಣ ಒಂದಿನ ಡಾಕ್ಟರ್ ಸಿದ್ದಲಿಂಗಯ್ಯ ನನಗೆ ಹೇಳಿದರು, ನಾನು ಗ್ರಾಮ ದೇವತೆಗಳ ಬಗ್ಗೆ ಪುಸ್ತಕ ಬರೆದು ಡಾಕ್ಟ್ರೇಟ್ ಪಡೆದಿದ್ದೀನಿ, ನೀವು ಇದರ ಬಗ್ಗೆ ಕಾರ್ಯಕ್ರಮವನ್ನು ಟಿ ವಿಯಲ್ಲಿ ನಿರ್ಮಿಸ್ತಾ ದಾಖಲೆಗಳನ್ನು ಮಾಡ್ತಾ ಇದ್ದೀರಿ, ನಿಮಗೂ ಡಾಕ್ಟ್ರೇಟ್ ಸಿಗಬೇಕು ಅಂದರು. ನಾನು ನಕ್ಕೆ. ಸ್ವಲ್ಪ ಕೆಲವೊಮ್ಮೆ ಹಾಗೇನೆ ಸಿದ್ಧಲಿಂಗಯ್ಯವರು ಸ್ವಲ್ಪ ಅತಿಶಯೋಕ್ತಿ ಇತ್ತು, ಹಾಸ್ಯ ಪ್ರಜ್ಞೆ ಇತ್ತು. ನನಗೆ ಬಹುಮಟ್ಟಿಗೆ ಅವರ ಕಾವ್ಯ ತುಂಬ ಇಷ್ಟವಾದದ್ದು, ಅವರದ ಹೋರಾಟದ ಹಾಡುಗಳು. ಅದರ ನಂತರ ನಾನು ಒಂದೆರಡು ಸಲ ಅವರ ಹತ್ರ ಹೇಳಿದ್ದು ಉಂಟು, ಹೋರಾಟದ ಡಾಕ್ಟರ್ ಸಿದ್ಧಲಿಂಗಯ್ಯ ಪ್ರೀತಿಯೆಡೆಗೆ ತೆರಳುತ್ತಾ ಇದ್ದಾರಾ ಅಂತ. ನಿನ್ನೆ ದಿನ ನನ್ನ ಜನ ಬೆಟ್ಟದಂತೆ ಬಂತವರು ಅಂತ ಹೇಳಿದವರು. ಅವರ ಆ ಹೋರಾಟದ ಕಿಚ್ಚು ಕಡಿಮೆ ಆಯಿತಾ ಅನ್ನೋದು ಕೂಡ ನಾನು ಪ್ರಶ್ನಿಸಿಕೊಡಿದೆ. ಆದರೆ ನನಗೆ ಅನ್ನಿಸುವ ಹಾಗೆ ಅವರು ವಿಧಾನ ಪರಿಷತ್ನ ಸದಸ್ಯರಾದದ್ದು ಹೆಗಡೆ ಸರ್ಕಾರ ಸಂದರ್ಭದಲ್ಲಿ, ನಂತರ ಕಂಟಿನ್ಯೂ ಆದದ್ದು. ಹೀಗೆ ಅವರು ಅಧಿಕಾರದಲ್ಲಿ ಇದ್ದರೂ ನಿಜ, ಆದರೆ ಅವರ ಅಧಿಕಾರದ ಹಿಂದೆ ಬಿದ್ದಿದ್ರು ಅಂತ ಯಾರನ್ನ ನಾನು ನಂಬಲ್ಲ. ಅಧಿಕಾರ ಯಾರಪ್ಪನ ಮನೆ ಆಸ್ತಿ ಅಲ್ಲ, ಅವರು ಅದರ ಅಧಿಕಾರ ಪಡೆದರು, ಪಡೆದುಕೊಂಡರು, ಅವ್ರ ಕೈಲಾದ್ದು ತಮ್ಮ ಮಾಡಿ ಮಾಡಿ ಆಯ್ತಾ. ಸಿದ್ಧಲಿಂಗಯ್ಯ ಈಗ ನಮ್ಮ ನಡುವೆ ಇಲ್ಲ. ಹೋರಾಟದ ದಿನಗಳು ಇವತ್ತು ಮರೆಯಾಗಿವೆ. ಕಾವ್ಯ ತನ್ನ ಸತ್ಯವನ್ನು ಸತ್ವವನ್ನು ಕಳೆದುಕೊಳ್ತಾ ಇದೆ. ದಲಿತ ಹೋರಾಟ ಇವತ್ತು ಅನಿವಾರ್ಯವಾದರೂ ಕೂಡ ದಲಿತ ಹೋರಾಟ ಕೂಡ ಇಲ್ಲ. ದಲಿತ ಸಂಘರ್ಷ ಸಮಿತಿಯ ಎಲ್ಲ ಹೋರಾಟಗಳಿಗೆ ಸ್ಫೂರ್ತಿಯಾಗಿದ್ದಂಥವರು ಸಿದ್ಧಲಿಂಗಯ್ಯ. ದೇವನೂರವರ ಜೊತೆಗೆ ಸಿದ್ಧಲಿಂಗಯ್ಯ ಕೂಡ ಹಾಗೆ ಸ್ಫೂರ್ತಿಯ ಸೆಲೆಯಾಗಿದ್ದರು. ಅವರ ಹೋರಾಟದ ಹಾಡುಗಳು ಎಲ್ಲರಲ್ಲೂ ಹೋರಾಟದ ಕಿಚ್ಚನ್ನು ಮೂಡಿಸ್ತಿದ್ವು. ತುಂಬ ಪ್ರೀತಿ ಪಾತ್ರರಾದ ಮನುಷ್ಯ ಸಿದ್ಧಲಿಂಗಯ್ಯ. ಎಲ್ಲರನ್ನೂ ಪ್ರೀತಿಸುವ, ಎಲ್ಲರನ್ನೂ ಗೌರವಿಸುವ, ಅವರಿಗೆ ಸಿಟ್ಟು ಮಾಡಿದ್ದನ್ನು ನಾನು ನೋಡೇ ಇಲ್ಲ. ಸಾರ ಅಂತಂದರೆ ಒಂದು ರೀತಿ ಅದರಲ್ಲಿ ಪ್ರೀತಿ ಇರ್ತಾ ಇತ್ತು. ಅಂಥ ಸಿದ್ಧಲಿಂಗಯ್ಯ ನಮ್ಮನ್ನು ಅಗಲಿದ್ದಾರೆ. ಸಾಧಾರಣವಾಗಿ ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ಕೂರುವ ಸಂಪ್ರದಾಯ ಇದೆ. ಬಟ್ ನನಗೆ ಆತ್ಮ ಇದೆಯೋ ಇಲ್ಲೋ ಅನ್ನೋದು ಗೊತ್ತಿಲ್ಲ. ಸಿದ್ಧಲಿಂಗಯ್ಯ ಇನ್ನು ನಮಗೆಲ್ಲ ಬರೀ ನೆನಪು ಮಾತ್ರ. ಅವರ ಕಾವ್ಯ, ಬರವಣಿಗೆ ಎಲ್ಲ ಕೂಡ ಏನಿದೆ ಅದು ಒಂದು ಕಾಲಘಟ್ಟದ ಐತಿಹಾಸಿಕ ಹೆಜ್ಜೆ ಗುರುತುಗಳು ಅಂತ ಹೇಳ್ತಾ ಅವರಿಗೆ ನಾನು ಹೃದಯಪೂರ್ವಕವಾಗಿ ಅವರನ್ನು ನೆನಪು ಮಾಡ್ತಾ, ಅವರು ಎಲ್ಲಿದ್ದಾರೋ ಇಲ್ಲಿಂದಲೇ ಒಂದು ನಮಸ್ಕಾರವನ್ನು ಹೇಳ್ತೀನಿ. ಡಾಕ್ಟರ್ ಸಿದ್ಧಲಿಂಗಯ್ಯನವರೇ, ಇದು ಈ ಪತ್ರಕರ್ತ ಸ್ನೇಹಿತನ ನಮಸ್ಕಾರ ನಿಮಗೆ.